Welcome back to Nesara Kannada Vlogs YouTube channel. ಇದು ಭಾನುವಾರದ ಸಂಜೆ ಲಾಗು. ಊರಿಂದ ನನ್ನ ತಂಗಿ ಮತ್ತು ತಂಗಿ ಮಗ ಎಲ್ಲರೂ ಬಂದಿದ್ದರು. ಅಂದರೆ ಒಂದು ತ್ರೀ ಮಂತ್ಸ್ ಹಿಂದೆ ಅಜ್ಜಿ ತೀರೋಗಿದ್ರು. ಅವ್ರದ್ದೊಂದು ಪೂಜೆ ಮಾಡಬೇಕಿತ್ತು ಅಂತೇಳ್ಬಿಟ್ಟು ಬಂದಿದ್ದರು. ಸೊ ಪೂಜೆ ಮಾಡೋದು, ನಾಳೆ ಪೂಜೆ ಮಾಡಬೇಕು ಅಂತೇಳಿ ಬಂದಿದ್ರಲ್ಲ, ಹಂಗಾಗಿ ನಿನ್ನೆ ಒಂದು ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ನಾನಿಲ್ಲಿ ಲಾಗ್ ಮಾಡೋದಕ್ಕೆ ಅಂತ ಕ್ಯಾಮ್ರಾ ಫಿಕ್ಸ್ ಮಾಡಿದರೆ ಇವರಿಬ್ಬರು ಆ ಕ್ಯಾಮ್ರಾ ನೋಡಿ ಡ್ಯಾನ್ಸ್ ಮಾಡ್ತಾಯಿದ್ರು, ನನ್ನ ತಂಗಿ ಮಗ ಮತ್ತು ನನ್ನ ಮಗಳು. ನಮ್ಮ ಅಜ್ಜಿ ಅವಳ ಕನಸಲ್ಲಿ ಯಾವಾಗಲೂ ಬರ್ತಿದ್ರಂತೆ ನನ್ನ ತಂಗಿ ಕನಸಲ್ಲಿ. ಹಾಗಾಗಿ ಅವಳು ಹೇಳ್ತಿದ್ಲು ಪೂಜೆ ಮಾಡಬೇಕು ಬರ್ತೀನಿ ಅಂತ ಹೇಳ್ಬಿಟ್ಟು. ಇವಾಗಂತೂ ಸಂಜೆ ಐದು ಗಂಟೆ ಐದೂವರೆ ಆದರೂ ಬಿಸಿಲು ಅದು ಎಷ್ಟಿರುತ್ತೆ ಅಂತಂದರೆ ಐದು ಐದೂವರೆ ಆದರೂ ಇನ್ನೂ ಬಿಸಿಲಿರುತ್ತೆ. ಹಂಗಾಗಿ ನಮ್ಮದು ಶೀಟ್ ಮನೆ ಅಲ್ವಾ, ಒಳಗೆ ಕೂತಿದ್ರೂ ಇನ್ನೂ ಆ ಬಿಸಿಲಿಂದು ಸ್ವಲ್ಪ ಹವೆ ಒಳಗೆ ಬರ್ತಿರುತ್ತೆ. ಹಂಗಾಗಿ ಇನ್ನೇನು ಸ್ವಲ್ಪ ಫ್ರೀ ಇದೆ ಅಂತ ಹೇಳ್ಬಿಟ್ಟು ಆಚೆದೆಲ್ಲ ಕಸ ಹೊಡೆದು ನೀರು ಹಾಕೋಣ ಸ್ವಲ್ಪ. ಅಲ್ಲಿಗೆ ನೀರೆಲ್ಲ ಹಾಕಿದರೆ ಅಟ್ಲೀಸ್ಟು ಮನೆ ಒಳಗಡೆ ತಂಪು ಅನಿಸುತ್ತೆ. ಇಲ್ಲಾಂದರೆ ಮನೆ ಒಳಗೆ ಕೂರೋಕ್ಕಾಗಲ್ಲ. ಅದರಲ್ಲೂ ಶೀಟ್ ಮನೆ ಆಗಿರೋದ್ರಿಂದ. ಹಂಚಿನ ಮನೆ ಎಲ್ಲ ಆದಷ್ಟು ತಂಪಾಗಿರುತ್ತೆ. ಮೊದಲೆಲ್ಲ ಹಂಚಿನ ಮನೆ ಇರ್ತಿದ್ವಿ, ಇತ್ತೀಚೆಗೆ ಇಲ್ಲ. ಹಂಗೆ ಆಗಲೇ ಟೈಮ್ ಆಗೋಗ್ಬಿಡ್ತು. ಸಕ್ಕರೆ ಎಲ್ಲ ತಂದಿದ್ದೆಲ್ಲ ನಾನು ಬಾಕ್ಸಿಗೇನು ಹಾಕಿಟ್ಟಿರಲಿಲ್ಲ, ಹಾಕೋಣ ಅಂಥೇಳಿ ಒಂದು ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ ಸಕ್ಕರೆನ. ಮತ್ತು ಸಂಜೆ ಊಟಕ್ಕೆ ಇನ್ನೇನು ಇಲ್ಲೇ ಮಾಡೋಣ ಇವತ್ತು, ಅಲ್ಲಿ ಅಜ್ಜಿದು ಏನೋ ದೀಪ ಹಚ್ಚೋದಿತ್ತು ಅಂತೇಳ್ಬಿಟ್ಟು ಇಲ್ಲೇ ನಾವು ಸ್ಟೇ ಮಾಡಿದ್ವಿ ಇವತ್ತು. ತರಕಾರಿ ಅಂದರೆ ಅಡುಗೆಗೆ ಸ್ವಲ್ಪ ಇಲ್ಲಿ ಏನೂ ಇಟ್ಕೊಂಡಿರಲ್ಲ ನಾನು, ಹಂಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈ ಥರದ್ದೆಲ್ಲ ತರಿಸಿದ್ದೆ. ಅದನ್ನೆಲ್ಲ ಸ್ಟೋರ್ ಮಾಡಿ ಇಡ್ತಿದ್ದೀನಿ ಫ್ರಿಜ್ಜಿಗೆ. ಏನೋ ಏನಾದರೂ ಅಡುಗೆ ಮಾಡೋಣ ಅಂಥೇಳಿ ನನ್ನ ಮಗಳು ಏನದು ಮೊಟ್ಟೆ ಬಿರಿಯಾನಿ ಬೇಕು ಅಂತಂದ್ಲು. ಸೊ egg ಬಿರಿ ಬಿರಿಯಾನಿ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಹೆಚ್ಚಿಬಿಟ್ಟು ಹೆಚ್ಚಿರೋದೆಲ್ಲ ರೆಡಿ ಇದ್ದರೆ ನನಗೆ ಹೆಚ್ಚೋದೇ ಒಂದು ತಲೆನೋವು. ಹೆಚ್ಚಿರೋದೆಲ್ಲ ರೆಡಿ ಇತ್ತು ಅಂತಂದರೆ ಬೇಗ ಬೇಗ ಅಡುಗೆ ಮಾಡ್ಬೋದು. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ಇದನ್ನು ನನ್ನ ಚಾನಲ್ನ ಲಿಂಕ್ನ ಶೇರ್ ಮಾಡಿ. ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ ನಾನು, ಯಾರೆಲ್ಲ ಹೆಣ್ಮಕ್ಳಿಗೆ ಹೌ ಅಂದರೆ ಹೌಸ್ ವೈಫ್ ಇರ್ತಾರಲ್ವ, ಅವರು ಮಕ್ಕಳು ನೋಡ್ತಾ ಮನೇಲಿ ಅಡುಗೆ ಕೆಲಸ ಎಲ್ಲ ಮಾಡಿ ಮಾಡ್ಕೊತಾನೆ ಸ್ವಲ್ಪ ಅರ್ನಿಂಗ್ಸ್ನ ಮಾಡ್ಬೋದು, ಅದಕ್ಕೆ ರಿಲೇಟೆಡ್ ಒಂದು ವೀಡಿಯೋನ ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಆ ವಿಡಿಯೋನ ನೋಡಿ, ನಿಮಗೆ ಯೂಸ್ ಆಗ್ಬೋದು. ನಾನು ಮೊಟ್ಟೆ ಎಲ್ಲ ತೆಗಿಯೋಕ್ಕೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ನಿಂತಿದ್ಲು ಚೇರ್ ಹಾಕ್ಕೊಂಡು ನನ್ನ ಮಗಳು, ಇಲ್ಲಿ ನೀವು ನೋಡ್ಬೋದು. ಮತ್ತು ನನಗೆ ಹಾ ನನ್ನ ಹಿಂದಿನ ವೀಡಿಯೋದಲ್ಲೆಲ್ಲ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನಾನು ಒಳ್ಳೆ ಕ್ವಾಲಿಟಿ ಮೈಕ್ನ ಯೂಸ್ ಮಾಡಿದ್ರು ನನ್ನ ವಾಯ್ಸ್ ತುಂಬ ಸ್ಲೋ ಆಗಿ ಕೇಳಿಸುತ್ತಂತೆ. ಯಾರೋ ನನಗೆ ಕಮೆಂಟ್ ಮಾಡಿದ್ರು ನನ್ನ ಸಬ್ಸ್ಕ್ರೈಬರ್ ಒಬ್ಬರು, ಏನಕ್ಕಿರ್ಬೋದು ಅಂತ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ರೆ ಆ್ಯಕ್ಚುಲಿ ಈ ಮಾ ಈ ನಾರ್ಮಲ್ ಕ್ಯಾಮ್ರಾದಲ್ಲಿ ನಾನು ಮೈಕ್ ಯೂಸ್ ಮಾಡಿದ್ರು ಹಾಗೆ ಕೇಳೋದು, ನನಗದು ಮ್ಯಾಟ್ರೇ ಗೊತ್ತಿರಲಿಲ್ಲ. ಸರ್ಚ್ ಮಾಡಿ ಸರ್ಚ್ ಮಾಡಿ ನೋಡಿದ ಮೇಲೆ ಫೈನಲಿ ನನಗೆ ಗೊತ್ತಾಯಿತು, ಆ್ಯಕ್ಚುಲಿ ನಾನು ಓಪನ್ ಕ್ಯಾಮ್ರಾ ಅನ್ನೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ್ರೇ ಮಾತ್ರ ನನ್ನ ಹತ್ರ ಇರೋ ಮೈಕು ಸಪೋರ್ಟ್ ಮಾಡೋದು ಅಂತ ಹೇಳ್ಬಿಟ್ಟು.
ಸೊ ಇನ್ಮೇಲಿಂದ ನಾನು ಹಾಕೋ ಪ್ರತಿ ವಿಡಿಯೋನೂ ತುಂಬ ಲೌಡಾಗಿ ಕೇಳಿಸುತ್ತೆ. ನಿನ್ನೆ ವಿಡಿಯೋದಲ್ಲಿ ಅಥವಾ ಇಷ್ಟು ದಿನ ಅಪ್ಲೋಡ್ ಮಾಡಿರೋ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಅಥವಾ ಏನಾದರೂ ಕೇಳಬೇಕಂದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ನೀವು ನೋಡ್ಬೋದು, ನಾನು ಅದೇ ಮೊಟ್ಟೆ ಎಲ್ಲ ಬೇಯಿಸಿ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಇದನ್ನು ಫಸ್ಟ್ ಒಂಚೂರು ಫ್ರೈ ಮಾಡ್ಕೊಂಬಿಡ್ತೀನಿ ಎಣ್ಣೆಯಲ್ಲಿ. ಸ್ವಲ್ಪ ಗರಂ ಮಸಾಲ ಮತ್ತು ಎಗ್ ಮಸಾಲ ಹಾಕ್ಬಿಟ್ಟು ಅದು ಚೆನ್ನಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಆಗುತ್ತೆ. ಸ್ವಲ್ಪ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಈ ಥರದ್ದೆಲ್ಲ ಸ್ವಲ್ಪ ಲೈಟಾಗಿ ಮಸಾಲ ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ, ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಮಸಾಲ. ಸೊ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಮನೇಲೇ ಕುಟ್ಟಿ ಮಾಡಿಬಿಡ್ತೀನಿ ನಾನು, ಪ್ಯಾಕೆಲ್ಲ ತರಲ್ಲ. ಸೊ ಫ್ರೆಶ್ಶಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಟೊಮೊಟೊ ಜಾಸ್ತಿ ಹಾಕಿ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಿ ಚೆನ್ನಾಗಿ ಅದನ್ನು ಬಾಡಿಸ್ಬೇಕು. ಅದು ಚೆನ್ನಾಗಿ ಅಂದರೆ ಟೊಮೊ ನಾನು ಇವಾಗ ಸದ್ಯಕ್ಕಂತೂ ಮಿಕ್ಸಿಗೆ ಏನೂ ಗ್ರೇವಿ ರೀತಿ ಏನೂ ಮಾಡ್ತಾಯಿಲ್ಲ, ಅಷ್ಟೊಂದು ನನಗೆ ಪೇಷನ್ಸ್ ಇರಲಿಲ್ಲ ಅಂದ್ಬಿಟ್ಟು ನಾನೇನು ಗ್ರೇವಿ ಮಾಡ್ಕೊತಾ ಇಲ್ಲ, ಹಾಗೇ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಿದ್ದೀನಿ. ಸ್ವಲ್ಪ ಮೊಸರು ಮತ್ತು ಏನದು ಗರಂ ಮಸಾಲ, ಎಗ್ ಮಸಾಲ ಎಲ್ಲ ಒಂದು, ಮತ್ತು ಖಾರದ ಪುಡಿ, ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿಲ್ಲ, ಖಾರದ ಪುಡಿ ಇದಿಷ್ಟನ್ನು ಮಿಕ್ಸ್ ಮಾಡಿಟ್ಕೊಂಬಿಟ್ಟು ಅದನ್ನೇ ಗ್ರೇವಿ ಥರ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೇನಾದರೂ ರೆಸಿಪಿದು ಬಗ್ಗೆ ಹೇಳಿ ಅಂತಂದರೆ ನಾನು ಲಿಂಕ್ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಮೊಸರು ಬಜ್ಜಿ ಕೂಡ, ಮಕ್ಕಳಿದ್ದಾರಲ್ವ, ಮೊಸರು ಬಜ್ಜಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು. ಮತ್ತು ಇದು ಚೆನ್ನಾಗಿ ಹೆಂಗೆ ಅಂದರೆ ಟೊಮೊಟೊ ಇದ್ರ ಟೊಮೊಟೊ ಇದೆಲ್ಲ ಹಾಕ್ತೀವಲ್ವ, ಸೊ ಅವಾಗಲೇ ಸ್ವಲ್ಪ ಖಾರದ ಪುಡಿ ಮತ್ತು ಏನದು ಉಪ್ಪು, ಅರಿಶಿನ ಪುಡಿನೂ ಹಾಕ್ಬಿಟ್ರೆ ಬೇಗ ಸ್ಮೂತ್ ಆಗಿಬಿಡುತ್ತೆ ಟೊಮೊಟೊ ಅಂತ ಹೇಳ್ಬಿಟ್ಟು ಅವಾಗೇ ಹಾಕ್ತೀನಿ. ನಾನು ಒಂದು ಮೂರು ಲೋಟ ಅಕ್ಕಿ ಹಾಕಿದ್ದೆ, ಸೊ ಅದಕ್ಕೆ ಒಂದು ಮೂರು ಆರು ಆರು ಲೋಟ ನೀರು ಹಾಕ್ತಿದ್ದೀನಿ. ಕುಕ್ಕರಲ್ಲಿ ಇದೆಷ್ಟು ಹಾಕ್ಬಿಟ್ಟು ಮುಚ್ಚಿದ್ರೆ ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ, ಟೇಸ್ಟೆಲ್ಲ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೀರೆಲ್ಲ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಇನ್ನೊಂದು ಸರಿ ಹಂಗೆ ಸ್ವಲ್ಪ ಟೇಸ್ಟ್ ನೋಡಿ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಒಂದು ಎರಡು ಕೂಗಿಸಿದ್ರೆ ಮುಗೀತು, ಆಗುತ್ತೆ. ಇದ್ರ ಜೊತೆ ನಾನೇನು ಮಾಡ್ತೀನಿ ಅಂತಂದರೆ ಅಲ್ಲೇ ಪಕ್ಕದಲ್ಲಿ ಸಿಂಕಲ್ಲಿ ಪಾತ್ರೆ ಕೂಡ ತೊಳೆದ್ಬಿಡ್ತೀನಿ, ನೋಡಿರ್ಬೋದು. ಎರಡು ವಿಷಲ್ ಕೂಗಿಸಿದೆ, ಚೆನ್ನಾಗಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ. ಆಗಲೇ ಹಶು ಹಶು ಅಂತಿದ್ರು ನನ್ನ ಮಗಳು ಮತ್ತು ನನ್ನ ತಂಗಿ ಮಗ ಇಬ್ಬರೂ, ಹಾಕ್ಕೊಟ್ಬಿಡ್ತೀನಿ ಅವರಿಗೆ. ಹಂಗೆ ಪಾತ್ರೆ ಏನಾದರೂ ಇದ್ದರೆ ಕೂಡ ನಾನು ವಾಶ್ ಮಾಡಿಬಿಡ್ತೀನಿ ಇವಾಗೆ. ಮತ್ತೆ ಇನ್ನೊಂದ್ಸರಿ ಪಾತ್ರೆ ಅಂದಿರ. ನೇಸು ಆಗಲೇ ತಿಂದ್ಬಿಟ್ಟು ಕೂತಿದ್ದು, ಬೋವಿ ತಿಂತಾ ಇದ್ದ ಟಿ ವಿ ನೋಡ್ತಾ. ಇಷ್ಟೇ ಲಾಗು ಇವತ್ತಿಂದು. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ. ಇಲ್ಲಿಗೆ ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಲಾಗ್ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you so much. Good night all.